ನಮಸ್ಕಾರ ಚಾಲಕ ಮಿತ್ರರೇ, ನಿಮ್ಮ ಯಾವುದಾದರೂ ಹಳೆಯ ವಾಹನವನ್ನು ಮಾರಾಟ ಮಾಡಬೇಕಾದಲ್ಲಿ ನಮ್ಮ ಈ ವಾಟ್ಸಪ್ ನಂಬರ್ಗೆ ತಮ್ಮ ವಾಹನದ ಫೋಟೋ ಮತ್ತು ಡೀಟೇಲ್ಸನ್ನು ಕಳುಹಿಸಿ. ನಿಮ್ಮ ವಾಹನದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಗ್ರಾಹಕರಿಗೆ ತಲುಪುವಂತೆ ಸಹಾಯ ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ, ಇದು ಸಂಪೂರ್ಣ ಉಚಿತವಾಗಿದ್ದು. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾತ್ರ ತಿಳಿಸಿ ಅಂತ ಹೇಳಿ. ಈ ವಾಹನವು ತಮಗೆ ಬೇಕಾದಲ್ಲಿ ವಿಡಿಯೋದ ಎಂಡಲ್ಲಿ ಬರುವ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಹಾಗೆ ಈ ಗಾಡಿಯು ಮಾರುತಿ ಸುಜುಕಿ ಈಕೋ ಆಗಿದ್ದು, ಇದರ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ಮಾಲೀಕರಿಂದ ಕೇಳೋಣ ಬನ್ನಿ. ಹಲೋ.
ಹಲೋ, ಹೇಳಿ ಸರ್.
ಸರ್, ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ.
ಸರ್, ಅದೊಂದು ಇಕೋ ಗಾಡಿ ಹಾಕಿದ್ರಲ್ಲ ಸರ್, ಮಾರುತಿ ಸುಜುಕಿ?
ಹಾಂ ಸರ್, ಹಾಕಿದ್ದೆ.
ಹೌದಾ ಸರ್, ಮಾಡಲ್ ಏನು ಹೇಳಿದ್ದು?
ಎರಡು ಸಾವಿರದ ಹದಿನೆಂಟು ಎಂಡ್ ಐತಿ ಸರ್.
ಎರಡು ಸಾವಿರದ ಹದಿನೆಂಟು ಎಂಡಾ?
ಹಾಂ ಸರ್.
ಸರಿ, ಓನರ್ ಎಷ್ಟಾಗಿದೆ?
ಓನರ್ ಸರ, ಈಗ ಥರ್ಡ್ ಓನರ್ ನಾನೇ ಸರ್.
ಓಕೆ.
ಹಾಂ ಸರ್.
ಟೈರ್ ಏನು ಕಂಡೀಷನ್ ಇದೆ?
ಹಾಂ, ಟೈರ್ ನಾಲ್ಕು ಹೊಸವು ಸರ, ತೊಂಬತ್ತು ಎಂಬತ್ತೈದು ಪರ್ಸೆಂಟೇಜ್ ಇದಾವೆ ಸರ್.
ಹೌದಾ?
ಹಾಂ ಸರ್.
ಕಿಲೋಮೀಟರ್ ಎಷ್ಟು ಓಡಿದೆ?
ಕಿಲೋಮೀಟ್ರ್ ಒಂದು ಲಕ್ಷ ಮ್ಯಾಗ ಚಿಲ್ಲರೆ ಓಡೈತೆ ಸರ್.
ಒಂದು ಚಿಲ್ಲರೆ ಓಡಿದೆಯಾ?
ಹಾಂ ಸರ್.
ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತಿ ಸರ್.
ಓಕೆ, ಲೋನ್ ಗೀನ್ ಏನಿದೆ?
ಆ ಲೋನ್ ಐತಿ ಸರ, ಅದು ನಾ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ ಸರ್.
ಓಕೆ.
ಹಾಂ ಸರ್.
ಕಂಡೀಷನ್ ಹೇಗಿದೆ?
ಕಂಡೀಷನ್ ಗುಡ್ ಕಂಡೀಷನ್ ಐತೆ ಸರ್. ಅದು ಏನು ನಮಗೆ ಬಂದ ಹಿಡ್ದು ಯೂಸ್ ಜಾಸ್ತಿ ನಮಗೆ ಎಲ್ಲಿ ಹೋಗಲ್ಲ ಸರ.
ಹಾಂ.
ಹಿಂಗೆ ಹೋದ್ರಿ ಸರ್. ಈಗ ಬಂದ ಹಿಡ್ದು ಒಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು, ನಮ್ಮ ಕೈಯಾಗಂತೂ ಇಪ್ಪತ್ತು ಮೂವತ್ತು ಸಾವಿರ ಕಿಲೋಮೀಟ್ರ್ ಅಷ್ಟೇ ಓಡೈತೆ ಸರ್.
ಹೌದು.
ಅದು ತಂದು ಒಂದು ಏಳು ವರ್ಷ ಆಯ್ತು ಈಗ.
ಹೌದಾ?
ಮೂವತ್ತೂ ಆಗಿಲ್ಲ ಸರ್ ಅಷ್ಟಕ್ಕೊಂದು.
ಹ್ಞೂ ಹ್ಞೂ ಏನು ಮತ್ತೆ ಬೇರೆ ಗಾಡಿ ತೊಗೋತೀರಾ ಹೇಗೆ?
ಹ್ಞೂ. ಇಲ್ಲ ಸರ, ನಾ ಇದು ಫ್ಯಾಮ್ಲಿಗೆ ಅಂತ ತೊಗೊಂಡಿದ್ದೆ ಸರ. ನಾವು ಇರೋದು ಇಬ್ಬರೇ, ಫ್ಯಾಮ್ಲಿಗೆ ಅಬಂಡ ಆಗೈತಿ ಸರ್, ದೊಡ್ಡದಾಗೈತಿ.
ಹಾಂ ಹಾಂ.
ಸುಮ್ಮ ಅಷ್ಟೇ ಆಲ್ಟೋದೊಳಗೆ ಯಾವ್ದಾರು ಸಣ್ಣದು ನೋಡ್ಬೇಕಂತ ಸರ್.
ಸೆವೆನ್ ಸೀಟರ್ ಅಲ್ವಾ ಇದು?
ಇಲ್ಲ sir, five seater sir, A C ಐತಿ ಸರ್ ಇದು.
ಫೈವ್ ಸೀಟ್ರಾ?
ಹಾಂ ಸರ್, ಎ ಸಿ ಐತಿ ಸರ್.
ಪೆಟ್ರೋಲ್ ಅಲ್ವಾ?
ಹಾಂ ಸರ್.
ಪೆಟ್ರೋಲ್ ಅಲ್ವಾ ಇದು?
ಹಾಂ, ಪ್ಯೂರ್ ಪೆಟ್ರೋಲ್ ಸರ್.
ಹೌದಾ? ಸರಿ, ಪ್ಲೇಸ್ ಎಲ್ಲಿ ಬರುತ್ತೆ ನಿಮ್ಮದು?
ಹ್ಞೂ ಸರ್. ಸರ, ಬಿಜಾಪುರ ಡಿಸ್ಟಿಕ್, ಚಡ್ಚನ್ ತಾಲೂಕು ಸರ, ಜಿಗ್ಜಾವಣಿ ಅಂತ ಸರ್.
ಬಿಜಾಪುರ ಡಿಸ್ಟಿಕಾ?
ಹಾಂ ಸರ್, ಚಡಚಣ ತಾಲೂಕು ಜಿಗ್ಜಾವಣಿ ಅಂತ ಊರು.
ಊರಾ?
ಹಾಂ ಸರ್.
ಓಕೆ ಓಕೆ, ಸರಿ ಸರಿ. ಏನು ಏನು ಪ್ರೈಸ್ ಮಾತಾಡ್ತೀರಾ?
ಹಾಂ ಸರ, ನಾ ನಾಲ್ಕು ಇಪ್ಪತ್ತೈದು ಹೇಳೀನಿ ಸರ.
ನಾಲ್ಕು ಇಪ್ಪತ್ತೈದಾ?
ಹಾಂ ಸರ್.
ಫೈನಲ್ ಏನು ಸರ್ ಅದು?
ಫೈನಲ್ ಅಂತೇನಿಲ್ಲ ಸರ, ಏನು ಬಂದು ಮಾತಿಗೆ ಕೂತ್ರಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ ಸರ.
ಹೆಚ್ಚು ಕಡಿಮೆ ಮಾಡ್ತೀರಾ?
ಹಾಂ ಸರ.
ಸರಿ ಸರ್, ನೋಡಿ ಒಂಚೂರು ಕಡಿಮೆ ಮಾಡಿದ್ರೆ.
ಹ್ಞೂ ಸರ, ಒಂದು ನಾಲ್ಕರ ತನಕ ಮಾಡ್ತೇನೆ ಸರ.
ನಾಲ್ಕರ ತನಕ ಮಾಡ್ತೀರಾ?
ಹಾಂ ಸರ್.
ಸರಿ ಸರ್, ನಾನು ಅಪ್ಡೇಟ್ ಮಾಡ್ತೀನಿ.
ಓಕೆ ಸರ್, ಮಾಡಿ.
ನಮ್ಮ ಚಾನಲಿಂದ ಯಾರಾದರೂ ಬಂದರೆ ಒಂಚೂರು ಕಡಿಮೆ ಮಾಡಿಕೊಡಿ. ಹ್ಞೂ.
ಓಕೆ ಸರ್, ನಿಮ್ಮ ಚಾನಲ್ನಿಂದ ಬಂದರೆ ಮತ್ತೊಂದು ಐದು ಸಾವಿರ ಬಿಡ್ತೀನಿ ಸರ್, ಆದ್ರೆ ಅದಕ್ಕಿಂತ ಕಮ್ಮಿ ಅಂತೂ ಆಗಲ್ಲ ಸರ್.
ಸರಿ. ಆಯ್ತು ಆಯಿತು, ನಿಮ್ಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
Okay sir, okay.
ನಿಮಗೆ ಅವ್ರ ಮೇಲೆ depend.
Okay sir.
Okay, thank you, thank you.
Okay.